ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ತೇಜ ಬಸವರಾಜ್. ಇವತ್ತು ನಾನು ನಿಮಗೆ ಸಿಂಪಲಾಗಿ ಕಡಲೆಬೇಳೆ ವಡೆನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟಿಗೆ ಒಂದು ಬಟ್ಲು ಕಡಲೆಬೇಳೆನ, ಒಂದು 1/4 ಕೆಜಿಯಷ್ಟು ಕಡಲೆಬೇಳೆನ ನೆನೆ ಹಾಕ್ತಾಯಿದ್ದೀನಿ. ಸೊ ಒಂದು 2 ಅಥವಾ 3 ಅವರ್ಸ್ ಚೆನ್ನಾಗಿ ನೆನೆಬೇಕು. ಸೊ ಅಷ್ಟು ನೆನೆದ್ರೆ ಸಾಕು. ಅಷ್ಟು 3 ಟು 4 ಅವರ್ಸ್ ಚೆನ್ನಾಗಿ ನೀರಲ್ಲಿ ನೆನೆದ ಮೇಲೆ ಕೈಯಲ್ಲಿ ಕಿವುಚಿ ನೋಡಿದೆ, ಬೇಳೆ ಎರಡು ಬೇಳೆ ಆಗಿತ್ತು. ಇಷ್ಟು ನೆಂದಿದ್ರೆ ಸಾಕು ಅಂತ ಹೇಳಿ ನೀರೆಲ್ಲ ಕ್ಲೀನಾಗಿ ಕೈಯಲ್ಲೇ ಸೋರಿಸ್ಕೊಂಡು ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋತಾ ಇದ್ದೀನಿ. ಅತಿ ನಾಮದ ಥರ ರುಬ್ಕೋಬಾರ್ದು, ವಡೆ ಚೆನ್ನಾಗಾಗಲ್ಲ. ತರ್ತರಿಯಾಗಿ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಅದನ್ನು ಒಂದು ಬಟ್ಲಿಗೆ ಹಾಕಿಟ್ಕೊಂಡು ಅದಕ್ಕೆ 3 ಈರುಳ್ಳಿ, 5 ಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡು ಹಾಕೋತಾ ಇದ್ದೀನಿ. ಸೊ 2 ಚಮಚ ಅಚ್ಚ ಖಾರದ ಪುಡಿ, 1 ಚಮಚದಷ್ಟು ಅರಿಶಿನ, ರುಚಿ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕೋತಾ ಇದ್ದೀನಿ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದರೆ ಮೆಣ್ಸಿನ್ಕಾಯಿ ಅಥವಾ ಅಚ್ಚ ಖಾರದ ಪುಡಿನ ಜಾಸ್ತಿ ಮಾಡ್ಕೋಬೋದು. ಮೀಡಿಯಮ್ ಕನ್ಸಿಸ್ಟೆನ್ಸಿ ಅಂದರೆ ಒಂದು 1/4 ಕೆಜಿಗೆ ಇಷ್ಟು ಸಾಕು. ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಉಪ್ಪು ಖಾರ ಎರಡೂ ಮಿಕ್ಸ್ ಆಗಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಎಲ್ಲ ಕಲಸಿಟ್ಬಿಟ್ಟು ಒಂದು ಸೈಡ್ಗೆ ಹಿಂಗೆ ಅಮ್ಕಿ ನೋಡಬೇಕು, ಅದು ವಡೆ ತಟ್ಟೋಕ್ಕೆ ಪರ್ಫೆಕ್ಟಾಗಿದೆಯಾ ಅಂತ ನೋಡ್ಕೊಂಡು ಅದನ್ನ ಸೈಡಿಗೆ ಎತ್ತಿಟ್ಕೊಂಡೆ. ಇವಾಗ ಎಣ್ಣೆ ಕಾಯೋಕೆ ಇಡ್ತಾಯಿದ್ದೀನಿ. 1/4 ಕೆಜಿ ಬೇಳೆಗೆ 1/4 ಲೀಟ್ರು ಎಣ್ಣೆ ಸಾಕು ಅನ್ಕೋತೀನಿ. ಸೊ ಅಷ್ಟು ಎಣ್ಣೆನ ಕಾಯೋಕೆ ಇಟ್ಟಿದೆ. ಕಾಯ್ದೈತೆ ಇಲ್ವಾ ಅಂತ ಸ್ವಲ್ಪ ಹಾಕಿ ನೋಡಿದೆ. ಹಿಟ್ಟು ಸ್ವಲ್ಪ ಹಾಕಿದ ತಕ್ಷಣ ಅದು ಮೇಲ್ಗಡೆ ಎದ್ದು ಬಂದ ತಕ್ಷಣ ಎಣ್ಣೆ ಕಾದಿದೆ ಅಂತ ಗೊತ್ತಾಯಿತು. ಸರಿ ಅಂದ್ಬಿಟ್ಟು ಪುಟ್ ಪುಟ್ಟದಾಗಿ ತಟ್ಟಿ ತಟ್ಟಿ ಹಾಕ್ತಾಯಿದ್ದೀನಿ. ಒಂದು ಕಾಟನ್ ಬಟ್ಟೆ ತೊಗೊಂಡು ಅದ್ರ ಮೇಲೆ ತಟ್ಟು ಹಾಕಿದ್ರೆ ಸೊ ಮಸಾಲೆ ವಡೆ ಅಂತೂ ಕಡಲೆಬೇಳೆ ವಡೆ ಸಖತ್ತಾಗಿ ಬರುತ್ತೆ. ಅದು ಚೆನ್ನಾಗಿ ಒಂದು ಸೈಡ್ ಸ್ವಲ್ಪ ಕಲರ್ ಚೇಂಜ್ ಆಯಿತು, ಬೆಂದೈತೆ ಅಂದ ತಕ್ಷಣ ಮತ್ತೆ ವಡೆ ಕಡ್ಡಿ ತಗೊಂಡು ಮಡ್ಚಾಕ್ತಾಯಿದ್ದೀನಿ. ನಮ್ಮನೆ ವಡೆ ಅವಾಗವಾಗ ಮಾಡೋದ್ರಿಂದ ಈ ಥರ ಒಂದು ಕಡ್ಡಿ ಎತ್ಕೊಬಿಟ್ಟಿದ್ದೀವಿ, ವಡೆ ಕಡ್ಡಿ ಅಂತಲೇ ಕರಿತೀವಿ. ಅದ್ರಲ್ಲಿ ಮಡ್ಚಿ ಮಡ್ಚಿ ಹಾಕ್ಬಿಟ್ಟು ಚೆನ್ನಾಗಿ ಅದು ಕಲರ್ ಚೇಂಜ್ ಆಗೋವರೆಗೂ ಅಡಿಲಿ ಮೇಲೆಲ್ಲ ಚೆನ್ನಾಗಿ ಬೇಯಬೇಕು. ಗ್ಯಾಸ್ನ ಸ್ಲಿಮ್ಮಲ್ಲೇ ಇಟ್ಟಿರಬೇಕು, ಜಾಸ್ತಿ ಮಾಡೋಕ್ಕೆ ಹೋಗ್ಬಾರ್ದು, ಸೀದೋಗ್ಬಿಡುತ್ತೆ. ಸ್ಲಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ವಡೆನ ಬೇಯಿಸ್ಕೊಂಡೆ. ಅದು ಕಲರ್ ಚೇಂಜ್ ಆಯಿತು. ಇವಾಗ ಎಣ್ಣೆ ಸೋಸೋಣ ಅಂತ ಜಾಲರಿ ಇಟ್ಬಿಟ್ಟು ಎಣ್ಣೆ ಎಲ್ಲ ಚೆನ್ನಾಗಿ ಸೋರಿದ ಮೇಲೆ ಎತ್ತೊಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಸೊ ಇವಾಗ ಕಡಲೆಬೇಳೆ ವಡೆ ರೆಡಿ. ನೀವು ಕೂಡ ಟ್ರೈ ಮಾಡಿ, ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ವಡೆ ಅಂತೂ ಸೂಪರಾಗಿತ್ತು. ಅದ್ರ ಜೊತೆಗೆ ಸ್ವಲ್ಪ ಹಾಲು ಖೀರು ಮಾಡಿಕೊಂಡೆ. ಸ್ವೀಟ್ ಇಲ್ಲ, ತುಂಬ ದಿನ ಆಗಿತ್ತು ಸ್ವೀಟ್ ತಿಂದು ಅಂದ್ಬಿಟ್ಟು ಸ್ವಲ್ಪ ಹಾಲು ಖೀರು ಮಾಡಿಕೊಂಡೆ ಸಿಂಪಲ್ಲಾಗಿ. ವಡೆ ತಿನ್ನೋಣ ಅಂತ ಹೊರಡ್ತಾ ಇದ್ದೀನಿ. ತಟ್ಟೆಗೆ ಅನ್ನ ಹಾಕ್ಕೊಂಡು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದಮ್ಮ. ಸೊ ನುಗ್ಗೆಕಾಯಿ ಸಾರು ಅನ್ನ ಹಾಕ್ಕೊಂಡು ತಟ್ಟೆಗೆ ವಡೆ ಹಾಕ್ಕೊಂಡು ಹಾಲು ಖೀರು ಹಾಕೊಬಂದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಬಾಯ್ ಬಾಯ್.